16 ದಿನಗಳ ಹೊಸ ಸೊಸೆಯ ವಿಚ್ಛೇದನ. ಬೆಡ್ ಮೇಲೆ ಕೂತ್ಕೊಂಡು ಅಳ್ತಾ ಇರುವ ಅನಾಮಿಕಳ ಹತ್ರಕ್ಕೆ ರಮೇಶ್ ಬರ್ತಾನೆ. ಅನಾಮಿಕಾ, ನಂಗೆ ನಿನ್ನಿಂದ ವಿಚ್ಛೇದನ ಬೇಕು ಅಂತ ಆ ವಿಚ್ಛೇದನ ಕಾಗದನ ನಾನ್ ಕಳ್ಸಿಲ್ಲ, ನನ್ನನ್ ನಂಬು. ನೀವು ಕಳಿಸದೇ ಇದ್ರೆ ಆ ಕಾಗದಗಳ ಮೇಲೆ ನಿಮ್ಮ ಸೈನ್ ಹೇಗಿದೆ ಹೇಳಿ? ನಂಬಿದ ಮನುಷ್ಯರ ಬಗ್ಗೆ ಕೇಳಬಾರದು ಕೇಳಿದಾಗ, ನೋಡಬಾರದನ್ನು ನೋಡಿದಾಗ ದುಃಖ ಆಗೋದು ಸಹಜ. ಆದ್ರೆ ದುಃಖ ನಿಜವಾಗಿದ್ದ ಅಲ್ವಾ ಅಂತ ಕೂಡ ಆಲೋಚಿಸ್ಬೇಕು. ಆಗಲೇ ನಿಜ ಏನು ಅಂತ ಹೊರಗೆ ಬರುತ್ತೆ. ಕೇಳಿದ್ದು ನೆನೆಸ್ಕೊಂಡು, ನೋಡಿದ್ದು ನೆನಪು ಮಾಡ್ಕೊಂಡು ಅಳ್ತಾ ಇದ್ರೆ ನಿಜ ಹೊರಕ್ಕೆ ಬರಲ್ಲ. ಇಟ್ಟುಕೊಂಡ ನಂಬಿಕೆ ಬದುಕಲ್ಲ. ಇದೆಲ್ಲ ನನ್ಗೇನಕ್ಕೆ ಹೇಳ್ತಾ ಇದ್ದೀರಾ? ಮಾಡ್ಬೇಕಿದ್ದೆಲ್ಲ ಮಾಡಿದ್ದೀರಲ್ಲ. ಹಾ, ಇದುವರೆಗೂ ಎಲ್ಲ ಮಾಡಿದ್ದು ಯಾರು ಅನಾಮಿಕಾ ಹೇಳು? ನಮ್ಮ ಮನೆಯಲ್ಲಿ ನಡೀತಾ ಇರುವ ಪರಿಸ್ಥಿತಿಗೆ ಕಾರಣ ಯಾರು? ಇದೆಲ್ಲ ಮಾಡಿದ್ಯಾರು? ಯಾಕೆ ಮಾಡ್ತಾ ಇದ್ದಾರೆ? ಯಾರಿಗಾಗಿ ಮಾಡ್ತಾ ಇದ್ದಾರೆ? ನೀನೇ ಆಲೋಚಿಸು, ನಿನಗೆ ಉತ್ತರ ಸಿಕ್ಕುತ್ತೆ ಎಂದು ರಮೇಶ್ ಹೇಳುತ್ತಾ ಇರುವಾಗ ಶಾರದಾ ಪ್ರಸಾದರು ಅಲ್ಲಿಗೆ ಬರುತ್ತಾರೆ. ಅನಾಮಿಕಾ ಬೆಡ್ ಮೇಲೆಯಿಂದ ಎದ್ದು ನಿಂತ್ಕೋತಾಳೆ. ಹೌದು ಸೊಸೆ, ಮಗ ಹೇಳಿದ್ದಾಗೆ ನೀನೇ ಆಲೋಚಿಸಿ ನೋಡು. ತಪ್ಪೆಲ್ಲವೂ ಮಿಥುನ ಮಾಡಿದ್ದಾಳೆ ಅಂತ ನೀವು ಆಲೋಚಿಸಿದ್ರೆ ವಿಷಯ ನಿಂಗೆ ಅರ್ಥವಾಗುತ್ತಲ್ಲ. ಹೌದು ಸೊಸೆ, ಅವಳಿಗೆ ರಮೇಶನ ಜೊತೆ ಮದುವೆ ಆಗಿದೆ ಅಂತ ನಕಲಿ ಫೋಟೋನ ಕ್ರಿಯೇಟ್ ಮಾಡಿದ ಮಿಥುನಂಗೆ ಮಗನ ಸೈನ್ ಫೋರ್ಜರಿ ಮಾಡೋದು ದೊಡ್ಡ ಕಷ್ಟವೇನಲ್ವಲ್ಲ ತಾಯಿ. ಹೌದು ಮಾವಯ್ಯ ಎಂದು ಅನಾಮಿಕಾ ನಡೆದಿದ್ದೆಲ್ಲವನ್ನು ನೆನಪು ಮಾಡ್ಕೋತಾಳೆ. ಮಿಥುನ ಮನೆಗೆ ಬರುವುದು, ಅವಳಿಗೂ ರಮೇಶನಿಗೂ ಮದುವೆ ಆದ ಹಾಗೆ ಫೋಟೋಗಳು ತೋರಿಸೋದು, ಗೋಪಾಲ್ ಬಂದು ಆ ಫೋಟೋಗಳು ನಕಲಿ ಫೋಟೋ ಎಂದು ಹೇಳೋದು ಎಲ್ಲ ನೆನಪಿಗೆ ಬರುತ್ತೆ. ಆಗ ಅವಳ ಮನಸ್ಸು ತಿಳಿಯಾಗತ್ತೆ. ನೀವ್ ಹೇಳಿದ್ದು ನಿಜಾನೇ ಮಾವಯ್ಯ, ಇದುವರೆಗೂ ನಡೆದಿದ್ರಲ್ಲಿ ನನ್ನ ಗಂಡನ ತಪ್ಪೇನೂ ಇಲ್ಲ ಅಂತ, ತಪ್ಪು ಎಲ್ಲ ಅವಳೇ ಮಾಡಿದ್ದಾಳೆ ಅಂತ ನಂಗೆ ಅರ್ಥವಾಯ್ತು. ಆದರೆ ಮಾವಯ್ಯ, ಮತ್ತೆ ವಿಚ್ಛೇದನ ಕಾಗದ ಕಳ್ಸಿದ್ದಾಳಲ್ಲ, ಕೋರ್ಟ್ ಅಲ್ಲಿ ಭೇಟಿ ಆಗೋಣ ಅಂತ ಸೀರಿಯಸ್ ಆಗಿ ಹೇಳಿ ಆ ಮಿಥುನ ಹೊರಟು ಹೋಗಿದ್ದಾಳಲ್ಲ. ಹೌದು ಸೊಸೆ, ಮಿಥುನ ನಕಲಿ ಫೋಟೋ ಮಾಡಿದ್ದಾಳೆ ಅಂತ ಸಾಕ್ಷ್ಯ ಹೇಳುವ ಗೋಪಾಲ್ ನಮ್ಮ ಹತ್ರ ಇದ್ದಾನಲ್ಲ. ಮಿಥುನ ಯಾವ ಕೋರ್ಟ್ಗೆ ಹೋದ್ರೂ ತಪ್ಪು ಅವಳದೆ ಅಂತ ತಿಳಿದೋಗುತ್ತೆ, ಅವಳಿಗೆ ಶಿಕ್ಷೆ ಬೀಳುತ್ತೆ. ನೀನು ಆ ವಿಚ್ಛೇದನ ಬಗ್ಗೆ ಆಲೋಚನೆ ಮಾಡ್ಬೇಡಮ್ಮ. ಹೌದು ಸೊಸೆ, ನಿನ್ನನ್ನು ನಿಮ್ಮತ್ತೆ ಎಷ್ಟೋ ಹಿಡಿಸಿ ಮೆಚ್ಚಿ ಮನೆಗೆ ತಂದಿದ್ದಾಳೆ. ನೀನು ನಗುತ್ತಾ ಸಂತೋಷದಿಂದಿರ್ಬೇಕು, ಆಗ ಈ ಮನೆ ಕಳಿಯಾಗಿರುತ್ತೆ. ಸರಿ ಮಾವಯ್ಯ, ಈ ಸಂದರ್ಭದಲ್ಲಿ ಎಲ್ಲರಿಗೂ ಸ್ವೀಟ್ ಮಾಡ್ಕೊಂಡು ತಗೊಂಡ್ಬರ್ತೀನಿ ಎಂದು ಅನಾಮಿಕಾ ಅಲ್ಲಿಂದ ಸಂತೋಷದಿಂದ ಹೊರಟು ಹೋಗುತ್ತಾಳೆ. ಆಗ ಏನು ಅಂದ್ರೆ, ಈ ಗೋಪಾಲ್ ಎಲ್ಲಿದ್ದಾನೆ? ಹಾಲಲ್ಲೇ ಕೂತ್ಕೊಂಡಿರೋ ಅಂತ ಹೇಳ್ದೆ ಶಾರದಾ, ಅಲ್ಲೇ ಕೂತಿರ್ಬೋದು. ಬಾ, ಈಗ ನಮ್ಗೆ ಗೋಪಾಲು ಬಹಳ ಅಗತ್ಯ, ಅವನನ್ನು ನಮ್ಮ ಪ್ರಾಣದ ಹಾಗೆ ನೋಡ್ಕೋಬೇಕು ಎಂದು ಎಲ್ಲರೂ ಸೇರಿ ಹಾಲ್ಗೆ ಬರುತ್ತಾರೆ. ಅಲ್ಲಿ ಅವರಿಗೆ ಗೋಪಾಲ್ ಕಾಣಿಸೋದೇ ಇಲ್ಲ. ಎಲ್ಲರೂ ಅಯೋಮಯದಿಂದ ಒಬ್ಬರನ್ನೊಬ್ಬರು ನೋಡ್ಕೋತಾ ಇರ್ತಾರೆ. ಆದರೆ ಮಿಥುನ ಬುದ್ಧಿವಂತಿಕೆಯಿಂದ ಗೋಪಾಲ್ನನ್ನು ಕಿಡ್ನಾಪ್ ಮಾಡಿಸಿ ಕುರ್ಚಿಯಲ್ಲಿ ಕಟ್ಟಿ ಹಾಕಿ ಒಂದು ರೂಮಲ್ಲಿ ಬಂಧಿಸಿರ್ತಾಳೆ. ಈ ವಿಷಯ ತಿಳಿಯದೆ ಅನಾಮಿಕಾ ಎಲ್ಲರಿಗೂ ಸ್ವೀಟ್ ತಗೊಂಡ್ಬಂದು ಕೊಡ್ತಾಳೆ. ಎಲ್ಲಿಗೋ ಹೋಗಿದ್ದಾನೆ ಎಂದು ತಿಳಿದರೆ ಅನಾಮಿಕಾ ಮತ್ತೆ ಅಳುಮುಖ ಹಾಕ್ತಾಳೆ ಅಂತ ಶಾರದಾ ಪ್ರಸಾದ್ ರಮೇಶರು ಹೇಳಲಿಲ್ಲ. ಮೌನವಾಗಿ ಅನಾಮಿಕಾ ಕೊಟ್ಟ ಸ್ವೀಟ್ ಅನ್ನ ತಿಂತಾ ಇರ್ತಾರೆ. ಆದರೆ ಅವರಿಗೆ ಒಳಗೊಳಗೆ ಗೋಪಾಲ್ ಎಲ್ಲಿಗೆ ಹೋಗಿದ್ದಾನೆ ಎಂದು ದಿಗಿಲಿರುತ್ತೆ.
ಮಿಥುನ ಮಾತ್ರ ಗೋಪಾಲ್ನನ್ನು ಬಂಧಿಸಿ ಬೆದರಿಸಲಿಕ್ಕೆ ಶುರು ಮಾಡ್ತಾಳೆ. ಗೋಪಾಲ್, ನಿನ್ ಜೊತೆ ನಾನು ಹೆಚ್ಚಾಗಿ ಮಾತಾಡಲ್ಲ, ಒಂದೇ ಒಂದು ಮಾತು. ಮಾರ್ಫಿಂಗ್ ಮಾಡಿದ ಫೋಟೋಸು ಅವಕ್ಕೆ ಸಂಬಂಧಿಸಿದ ಏನಾದ್ರೂ ಇದ್ರೆ ಸರಿ, ಎಲ್ಲ ನಂಗೆ ಕೊಟ್ಬಿಡು, ಪ್ರಾಣದಿಂದಿರ್ತೀಯ. ಇಲ್ಲ ಅಂದ್ಕೊಂಡ್ರೆ ನೀನೆಲ್ಲಿದ್ಯೋ ನಮಗ್ ಗೊತ್ತ, ಯಾರಿಗೂ ತಿಳಿಯಲ್ಲ ಎಂದು ಗೋಪಾಲ್ನನ್ನು ಬೆದರಿಸುತ್ತಾಳೆ. ಗೋಪಾಲ್ ಭಯಪಡ್ತಾ, ಎಲ್ಲ ಕೊಟ್ಬಿಡ್ತೀನಿ ಮೇಡಮ್, ನನ್ನ ಬಿಟ್ಬಿಡಿ, ಹೆಂಡತಿ ಮಗಳು ನನಗಾಗಿ ಮನೆ ಹತ್ರ ಎದುರು ನೋಡ್ತಾ ಇರ್ತಾರೆ, ಬಿಟ್ಬಿಡಿ ಮೇಡಮ್. ಹೇಳಿದ್ನಲ್ಲ ಗೋಪಾಲ್, ನಿನ್ನನ್ನು ಪ್ರಾಣದಿಂದ ಬಿಡ್ಬೇಕು ಅಂದ್ರೆ ನಾನು ಕೇಳಿದ ಹಾಗೆ ಫೋಟೋಸ್ ಜೊತೆ ಪೂರ್ತಿ ವಿವರ ಕೊಡ್ಬೇಕು. ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ ಮೇಡಮ್, ನನ್ನನ್ನ ಫೋಟೋ ಸ್ಟುಡಿಯೋ ಹತ್ರ ಕರ್ಕೊಂಡು ಹೋಗಿ ನಿಮ್ಮ ಫೋಟೋಗೆ ಸಂಬಂಧಿಸಿದ ಪೂರ್ತಿ ವಿವರ ಕೊಡ್ತೀನಿ. ನೀವು ನೋಡ್ತಾ ಇರುವ ಹಾಗೆ ಡಿಲೀಟ್ ಮಾಡ್ತೀನಿ. ನನ್ನನ್ನ ನನ್ನ ಫೋಟೋ ಸ್ಟುಡಿಯೋ ಹತ್ರ ಕರ್ಕೊಂಡು ಹೋಗಿ. ದಾಮು ಎಂದು ಕರೆಯುತ್ತಲೇ ಮಾಂಸಗಂಡದಿಂದ ಸೇರಿದ್ದ ದಾಮೋಲಿಗೆ ಬರ್ತಾನೆ. ಹೇಳಿ ಮೇಡಮ್. ಈ ಗೋಪಾಲ್ನ ಜಾಗೃತಿಯಾಗಿ ಅವನ ಫೋಟೋ ಸ್ಟುಡಿಯೋ ಹತ್ರ ಕರ್ಕೊಂಡು ಹೋಗು. ಅವನು ಕೊಡ್ತೀನಿ ಅಂತ ಹೇಳಿದ ಫೋಟೋಸು ವಿಡಿಯೋಸ್ ನ ತಕೊಂಡು ಇಲ್ಲಿಗೆ ಬಂದ್ಬಿಡು. ಮತ್ತೆ ಗೋಪಾಲ್ನ ಏನ್ ಮಾಡ್ಬೇಕು ಮೇಡಮ್? ಅಲ್ಲೇ ಬಿಟ್ಟು ಬಂದ್ಬಿಡು. ಸರಿ ಮೇಡಮ್ ಎಂದು ಗೋಪಾಲ್ನನ್ನು ಕರೆದುಕೊಂಡು ದಾಮು ಅಲ್ಲಿಂದ ಹೊರಟು ಹೋಗುತ್ತಾನೆ. ಇಲ್ಲಿಯೇ ಮಿಥುನ ಸರಿಯಾಗಿ ಆಲೋಚಿಸಲಾರದೆ ಹೋಗಿದ್ದಾಳೆ. ಗೋಪಾಲ್ ಹತ್ರ ತಾನು ಮಾರ್ಫಿಂಗ್ ಮಾಡಿಸಿದ ಫೋಟೋಗಳನ್ನು ತೆಗೆದುಕೊಂಡ್ರೆ ಸರಿ ಹೋಗುತ್ತೆ ಅಂದ್ಕೊಳ್ಳೆ ಹೊರತು ತಾನು ಮಾಡಿದ ಮೋಸಕ್ಕೆ ಅವನು ಪ್ರತ್ಯಕ್ಷ ಸಾಕ್ಷಿ ಅನ್ನುವ ನಿಜವನ್ನು ಮರೆತು ಹೋಗುತ್ತಾಳೆ. ಗೋಪಾಲ್ನನ್ನು ಬಿಟ್ಟು ಬಾ ಅಂತ ಹೇಳ್ತಾಳೆ. ಸರಿಯಾಗಿ ಅದೇ ಸಮಯದಲ್ಲಿ ಶಾರದಾ, ಪ್ರಸಾದ್, ರಮೇಶ್ ಮೂವರು ಆಟೋದಲ್ಲಿ ಗೋಪಾಲನ ಫೋಟೋ ಸ್ಟುಡಿಯೋ ಹತ್ರಕ್ಕೆ ಬರ್ತಾರೆ. ಶಾರದಾ, ಗೋಪಾಲು ಅವನ ಫೋಟೋ ಸ್ಟುಡಿಯೋದಲ್ಲಿ ಕೂಡ ಇಲ್ಲದೆ ಇದ್ರೆ ಹೇಗೆ ಹೇಳು ಎಂದು ಪ್ರಸಾದ್ ಕೇಳುತ್ತಲೇ ಶಾರದಂಗೆ ಕೋಪ ಬರುತ್ತೆ. ಕೋಪದಿಂದ ನೋಡ್ತಾ, ಅದೇನು ಬಾಯ ಸಗಣಿ ತಟ್ಟೆನಾ? ಶುಭ ಮಾತಾಡು ಅಂತಂದ್ರೆ ಏನ ಹಾಳು ಮಾತು? ಗೋಪಾಲ್ ಫೋಟೋ ಸ್ಟುಡಿಯೋ ಹತ್ರ ಬರ್ತಾನೆ, ನಮ್ ಕೈಗೆ ಸಿಗ್ತಾನೆ. ಅದಲ್ಲ ಶಾರದಾ. ಮಾತಾಡ್ದೆ ಕೂತ್ಕೊಂತ ಹೇಳ್ದೆ ಅಲ್ಲ, ಕೂತ್ಕೊಳ್ಳಿ ಎಂದು ಮತ್ತಷ್ಟು ಕೋಪದಿಂದ ಹೇಳುತ್ತಾಳೆ. ಪ್ರಸಾದ್ ಬಾಯಿ ಮುಚ್ಕೋತಾನೆ. ಆಟೋ ವೇಗವಾಗಿ ಹೋಗಿ ಫೋಟೋ ಸ್ಟುಡಿಯೋದ ಮುಂದೆ ನಿಲ್ಲುತ್ತೆ. ಶಾರದಾ, ಪ್ರಸಾದ್, ರಮೇಶರು ಆಟೋದಿಂದ ಇಳಿದು ಫೋಟೋ ಸ್ಟುಡಿಯೋನು ನೋಡ್ತಾ ಇರ್ಬೇಕಾದ್ರೆ ಸ್ಟುಡಿಯೋ ಹತ್ತಿರ ಅನಾಮಿಕಾ ನಿಂತಿರ್ತಾಳೆ. ಶಾರದಾ, ನಮ್ಮ ಸೊಸೆ ನನಗ್ ಕೂಡ ಕಾಣಿಸ್ತಾ ಇದ್ದಾಳೆ ರೀ, ಸ್ವಲ್ಪ ನಿಲ್ಲಿ ನೋಡೋಣ, ನಮ್ಗಿಂತ ಮೊದಲು ಏನ್ ಮಾಡೋಣ ಅಂತ ಸ್ಟುಡಿಯೋಗ್ ಬಂದಿದ್ದಾಳೋ ಎಂದು ನೋಡುತ್ತಾ ಇರುತ್ತಾರೆ. ಅನಾಮಿಕಾ ಶಾಪ್ ಒಳಗೆ ಹೋಗುತ್ತಾಳೆ. ಗೋಪಾಲ್ ಕ್ಷೇಮವಾಗಿರುತ್ತಾನೆ. ಏನು ಗೋಪಾಲಣ್ಣ, ಮನೆ ಹತ್ರ ಇರಿ ಅಂತ ಹೇಳಿದ್ರೆ ಎಲ್ಲಿಗೆ ಹೊರಟೋದೆ? ನೀವ್ ಹೇಳಿದ ಹಾಗೆ ಮನೆ ಹತ್ರನೇ ಇದ್ದೆ ತಾಯಿ, ಆದ್ರೆ ಇಷ್ಟರಲ್ಲಿ ನಂಗೆ ಮನೆಯಿಂದ ಫೋನ್ ಬಂತು, ಓಡ್ಕೊಂಡು ಬಂದೆ ಅಷ್ಟೇ. ಮಿಥುನ ನನ್ನನ್ನ ಕಿಡ್ನಾಪ್ ಮಾಡಿ ನನ್ನ ಹತ್ರ ಇರೋ ಫೋಟೋಗಳು ವಿಡಿಯೋಗಳು ತಗೊಂಡ್ಲು ಎಂದು ಹೇಳುತ್ತಲೇ ಅನಾಮಿಕಾ ಉಸಿರೆಳೆದುಕೊಳ್ಳುತ್ತಾಳೆ. ಹೋದ್ರೆ ಹೋಗ್ಲಿ ಗೋಪಾಲಣ್ಣ, ನೀನು ಪ್ರಾಣದಿಂದಿದ್ಯಾ ಅಷ್ಟು ಸಾಕು, ಬಾ ನಾವು ಲಾಯರ್ ಮನೆಗೆ ಹೋಗೋಣ ಎಂದು ಗೋಪಾಲ್ನನ್ನು ಕರೆದುಕೊಂಡು ಅನಾಮಿಕಾ ಹೊರಗೆ ಬರುತ್ತಾಳೆ. ಶಾರದಾ ಪ್ರಸಾದರು ಕಾಣಿಸುತ್ತಾರೆ. ಗೋಪಾಲ್ನನ್ನು ಕರೆದುಕೊಂಡು ಅವರ ಹತ್ರಕ್ಕೆ ಬರ್ತಾಳೆ. ನಿನ್ನ ಧೈರ್ಯ ನನ್ಗೆ ಹಿಡಿಸ್ತು ಸೊಸೆ, ಈಗ ಏನ್ ಮಾಡ್ತೀಯಾ? ಅತ್ತೆ, ಈ ಗೋಪಾಲಣ್ಣನ್ನು ಕರ್ಕೊಂಡು ಲಾಯರ್ ಹತ್ರಕ್ಕೆ ಹೋಗ್ತೀನಿ.
ಸರಿ ಕಣಮ್ಮ ಸೊಸೆ, ನಾನು ಕೂಡ ನಿನ್ ಜೊತೆ ಬರ್ತೀನಿ. ಏನು ಅಂದ್ರೆ ನೀವು ಕೂಡ ಮನೆಗೆ ಹೋಗಿ, ನಾನು ನನ್ ಸೊಸೆ ಹೋಗಿ ಲಾಯರ್ನ ಭೇಟಿಯಾಗಿ ನಡೆದ ವಿಷಯವೆಲ್ಲ ಹೇಳ್ತೀವಿ. ಸರಿ ಶಾರದಾ ಎಂದು ಪ್ರಸಾದ್ ಅವರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಶಾರದಾ, ಅನಾಮಿಕಾ ಗೋಪಾಲ್ನನ್ನು ಕರೆದುಕೊಂಡು ಲಾಯರ್ ಚಂದ್ರಶೇಖರ್ ಹತ್ರಕ್ಕೆ ಆಟೋದಲ್ಲಿ ಹೊರಡುತ್ತಾರೆ. ಆಗಲೇ ಲಾಯರ್ ಚಂದ್ರಶೇಖರ್ ಹತ್ರ ಮಿಥುನ ಕೂತಿರ್ತಾಳೆ. ಅವರ ಹತ್ತಿರ ಫೋಟೋಗಳಿರುತ್ತೆ. ಇವೆಲ್ಲ ಸರಿ ಮಿಥುನ, ಇಷ್ಟಕ್ಕೂ ಗೋಪಾಲ್ ಎಲ್ಲಿ? ಗೋಪಾಲ್ ಈಗ ನಮ್ಗೆ ಗೋಪಾಲ್ ಏನಕ್ಕೆ ಲಾಯರ್ ಅವರೇ? ಈಗ ನಮ್ಗೆ ಗೋಪಾಲ್ ಏನಕ್ಕೆ ಅಂತ ಇಷ್ಟು ಅಮಾಯಕವಾಗಿ ಕೇಳ್ತಾ ಇದೀಯಲ್ಲ ಮಿಥುನ, ನಿನಗೆ ನಿಜಕ್ಕೂ ಬುದ್ಧಿ ಇಲ್ಲ. ಸಾಕ್ಷಿಯನ್ನು ಬಿಟ್ಬಿಟ್ಟು ಫೋಟೋನ ತಗೊಂಬಂದೆ. ಅದೇನ್ ಲಾಯರ್ ಹಾಗಂತೀರಾ? ಇದೇ ಅಲ್ವಾ ಮುಖ್ಯ ಅಂತ ಆ ಗೋಪಾಲ್ ಹತ್ರ ಏನು ಇಲ್ದೆ ಇದೆಲ್ಲ ತಗೊಂಡ್ಬಂದಿದ್ದೀನಿ. ಈಗ ಆ ಗೋಪಾಲ್ ಜೊತೆ ನಮ್ಗೇನಕ್ಕೆ ಕೆಲ್ಸ ಎಂದು ಮಿಥುನ ಕೇಳುತ್ತಾ ಇರುವಾಗ ಅನಾಮಿಕಾ ಶಾರದಾ ಗೋಪಾಲ್ನನ್ನು ಕರೆದುಕೊಂಡು ಅವರ ಹತ್ರಕ್ಕೆ ಬರ್ತಾರೆ. ಲಾಯರ್ ಅವರೇ, ನಿಮ್ಮ ಕಣ್ಣ ಮುಂದೆ ಸಾಕ್ಷ್ಯ ಇದೆ, ಈಗ ಏನ್ ಮಾಡ್ತೀರೋ ಮಾಡಿ. ಹೌದು ಲಾಯರ್ ಅವರೇ, ನನಗೆ ದೊಡ್ಡ ಮೊತ್ತದಲ್ಲಿ ದುಡ್ಡು ಕೊಟ್ಟು ಮದುವೆ ನಡೆದ ಹಾಗೆ ಫೋಟೋ ಮಾರ್ಫಿಂಗ್ ಮಾಡಿಸಿದ್ಲು. ಈ ಮಾತನ್ನ ನಾನು ಎಲ್ಲಿ ಹೇಳು ಅಂತಂದ್ರೆ ಅಲ್ಲಿ ಹೇಳ್ತೀನಿ ರೀ. ಈಗ ಏನಂತೀರ ಲಾಯರ್ ಅವರೇ? ಇಲ್ಲಿ ನೋಡು ತಾಯಿ, ಈಗ ಜಗಳವೆಲ್ಲ ಮಾರ್ಫಿಂಗ್ ಮಾಡಿದ ಫೋಟೋಗಳ ಬಗ್ಗೆ ಅಲ್ಲಮ್ಮ. ಗೊತ್ತು ಲಾಯರ್ ಅವರೇ, ವಿಚ್ಛೇದನದ ಬಗ್ಗೆ ಅಂತ. ನನ್ ಗಂಡ ನಂಗೆ ವಿಚ್ಛೇದನ ಕೊಡ್ತಾನೆ ಅಂತ ಕಳ್ಳ ಸೈನ್ ಹಾಕ್ಬಿಟ್ಟು ಅವಳೇ ನನ್ಗೆ ಕಳ್ಸಿದ್ಲು. ಅದು ನಿಜವೋ ಅಲ್ವಾ ಮಿಥುನನ್ನ ಕೇಳಿ, ಇಲ್ಲೇ ಇದ್ದಾಳಲ್ಲ ಎಂದು ಹೇಳುತ್ತಲೇ ಲಾಯರ್ ಏನು ಮಾತನಾಡದೆ ಮಿಥುನಳನ್ನು ನೋಡುತ್ತಾನೆ. ಓಹೋ, ಮಿಥುನ ಹಾಗೆ ಮಾಡಿದಳಂತೆ ನಿಂಗೆ ಮೊದ್ಲೇ ಗೊತ್ತು ಅನ್ನೋ ಮಾತು. ಅದಕ್ಕೆನಾ ಏನು ಮಾತನಾಡದೆ ಮೌನವಾಗಿದ್ಯಾ? ಹೀಗಲ್ಲ, ನಾವು ಹೈಕೋರ್ಟ್ ಲಾಯರ್ನ ಭೇಟಿ ಆಗ್ತೀವಿ. ನೀವು ಮಿಥುನ ಸೇರಿ ಮಾಡ್ತಾ ಇರೋ ಮೋಸದ ಬಗ್ಗೆ ಎಲ್ರಿಗೂ ಹೇಳ್ತೀವಿ ಆಗ ಎಂದು ಹೇಳುತ್ತಲೇ, ಮಿಥುನ, ನಾನು ಮೊದ್ಲೇ ಹೇಳಿದ್ದೆ ಅಲ್ಲ ಹೀಗೆ ಮಾಡೋದು ತಪ್ಪು ಅಂತ. ನನ್ನ ಮಾತನ್ನ ಕೇಳಲಿಲ್ಲ. ಈಗ ನೋಡು, ಅವರು ಹಳ್ಳಿಯವರೆಲ್ಲ ಲಾಯರ್ ಅವರೇ, ಅವ್ರು ಇಷ್ಟೊಂದು ಆಲೋಚಿಸಲ್ಲ ಅಂತ ಹೇಳ್ದೆ, ಆದ್ರೆ ಇಲ್ಲಿವರೆಗೂ ಬಂದಿದ್ದಾರೆ. ನನಗೆ ರಮೇಶ್ ಬೇಕು ಲಾಯರ್ ಅವರೇ. ಮಿಥುನ, ನಾನು ಆಗ್ಲೇ ಹೇಳಿದ್ದೇನೆ, ನಿನ್ನನ್ನು ಮನಸಾರೆ ಪ್ರೇಮಿಸಿದ ರಮೇಶ್ನನ್ನ ನಿನ್ನ ಸ್ವಂತ ಮಾಡ್ಕೊಳ್ಳೋದು ಹೀಗಲ್ಲ. ಅವರ ಕುಟುಂಬದ ಮಧ್ಯೆ ವಿಚ್ಛೇದನದ ಕಿಚ್ಚು ಹಚ್ಚೋದು ಒಳ್ಳೇದಲ್ಲ ಅಂತ ನಿನಗೆ ಮೊದ್ಲೇ ಹೇಳ್ದೆ, ಆದ್ರೆ ನೀನೇ ಕೇಳಿಸ್ಕೊಳ್ಳಿಲ್ಲ ಎಂದು ಹೇಳುತ್ತಲೇ ಮಿಥುನ ಇದ್ದು ಶಾರದಳ ಕೈಯನ್ನು ಹಿಡ್ಕೊತಾಳೆ. ಅತ್ತೆ, ಮದುವೆ ಆದ ಹಾಗೆ ಫೋಟೋ ಎಲ್ಲ ರೆಡಿ ಮಾಡಿದ್ದೀನಿ, ಅದನ್ನು ನೋಡ್ತಲೇ ನಿಮ್ಮ ಸೊಸೆ ಅನಾಮಿಕಾ ಅನುಮಾನ ಇಟ್ಕೊಂಡು ರಮೇಶ್ನ ಜೊತೆ ಜಗಳ ಆಡ್ತಾಳೆ ಅನ್ಕೊಂಡೆ. ಆದ್ರೆ ಅನಾಮಿಕಾ ಏನೋ ಹಾಗೆ ಮಾಡಿಲ್ಲ, ಅದಕ್ಕೆ ಕಾರಣ ನೀವು. ನನ್ನ ಮನೆಗೆ ಬಂದ ಹೊಸ ಸೊಸೆ ನಾನು ನೋಡ್ತಾ ಇರುವ ಹಾಗೆ ಹಾಗೆ ಕಣ್ಣೀರ್ ಹಾಕೊಂಡ್ರೆ ಹೇಗೆ? ಅತ್ತೆ, ಫೋಟೋದಿಂದ ಆಗ್ಲಿ ವಿಚ್ಛೇದನದಿಂದ ಕೆಲಸ ಆಗತ್ತೆ ಅಂತ ಆಲೋಚಿಸಿ ರಮೇಶ್ ಅವಳಿಗೆ ವಿಚ್ಛೇದನ ಕೊಡೋ ಹಾಗೆ ಪೇಪರ್ಸ್ ನ ನಾನೇ ಕಳ್ಸ್ದೆ. ಅದು ಸುಳ್ಳು ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಅನಾಮಿಕಾ ರಮೇಶ್ನ ನಿಂಗೆ ಕೊಡ್ತಾ ಇದ್ದೀನಿ ತಗೋ ಎಂದು ಹೇಳಿ ಮಿಥುನ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಾ ಅನಾಮಿಕಾಳನ್ನು ಕರೆದುಕೊಂಡು ಮನೆಯೊಳಗೆ ಬರ್ತಾಳೆ. ತನ್ನ 16 ದಿನಗಳ ವಿಚ್ಛೇದನ ಸುಳ್ಳು ಎಂದು ತಿಳಿದಿದ್ದರಿಂದ ರಮೇಶ್ ಅನಾಮಿಕಾ ಸಂತೋಷದಿಂದ ಸಂಸಾರ ಮಾಡ್ಕೋತಾ ಇರ್ತಾರೆ.
ಮಹಡಿ ಮೇಲೆ ಅತ್ತೆ ಮನೆ, ಮಹಡಿ ಕೆಳಗೆ ತಾಯಿ ಮನೆ. ಪ್ರಕೃತಿ ಟೌನ್ಶಿಪ್ ನಲ್ಲಿ ಶಾರದಾ ಪ್ರಸಾದ್ ದಂಪತಿಗಳು ಇಂಡಿಪೆಂಡೆಂಟ್ ಆಗಿ ಕಟ್ಟಿಕೊಂಡ G+1 ಮನೆಯದು. ಮನೆ ಮುಂದೆ ಹಚ್ಚನೆಯ ಲಾನ್, ಬಣ್ಣ ಬಣ್ಣದ ಹೂಗಿಡಗಳ ಜೊತೆ ಅಂದವಾಗಿರುತ್ತೆ. ಆ ಹೂಗಿಡಗಳ ಮಧ್ಯದಲ್ಲಿರುವ ಕುರ್ಚಿಯಲ್ಲಿ ಶಾರದಾ ಪ್ರಸಾದ್ ಅವರು ಕೂತ್ಕೊಂಡು ತಮ್ಮ ಸೊಸೆ ಅನಾಮಿಕಳ ತವರಿನವರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅನಾಮಿಕಾ ಅವರಿಗಾಗಿ ಟೀ ತಗೊಂಡು ಬಾಗಿಲ ಹತ್ರ ಬರ್ತಾಳೆ. ತಮ್ಮ ತಾಯಿ ತಂದೆ ಬಗ್ಗೆ ಅತ್ತೆ ಮಾವಂದಿರು ಮಾತನಾಡುವುದನ್ನು ಕೇಳಿ ಬಾಗಿಲ ಹತ್ರನೇ ನಿಂತಾಳೆ. ಸೊಸೆಯನ್ನು ಗಮನಿಸದೆ, ನಾನು ಹೇಳಿದ ಹಾಗೆ ಮಾಡೋಣ ಶಾರದಾ. ನನಗಿಷ್ಟ ಇಲ್ಲ ರೀ. ಹಾಗಂದ್ರೆ ಹೇಗೆ ಶಾರದಾ? ಅನಾಮಿಕಳ ಅಮ್ಮ ಅಪ್ಪ ಅಂದ್ರೆ ಯಾರು? ನಮ್ಮ ಬೀಗರೇ ಅಲ್ವಾ? ನಾವು ಇಲ್ಲಿರುವಾಗ ಅವರು ಬೇರೆ ಮನೆಯಲ್ಲಿ ಬಾಡಿಗೆಗಿರೋದು ಏನ್ ಚೆನ್ನಾಗಿರುತ್ತೆ ಹೇಳು? ಅದಕ್ಕೆ ಸೊಸೆಯ ತಂದೆ ನನಗೆ ಫೋನ್ ಮಾಡಿ ವಿಷಯ ಹೇಳ್ತಾಳೆ, ನಾನು ನಮ್ಮನೆಗೆ ಬಾ ಅಂತ ಹೇಳಿದೀನಿ. ಸಾಯಂಕಾಲದವರೆಗೂ ಇಲ್ಲಿಗೆ ಬರಬಹುದು. ಎಷ್ಟು ಬೀಗರಾದ್ರೂ ಎಲ್ಲಿರ್ಬೇಕಾದವರು ಅಲ್ಲೇ ಇರ್ಬೇಕು, ಅದೇ ಎಲ್ರಿಗೂ ಒಳ್ಳೇದು ಅಂತ ನನ್ನ ಅಭಿಪ್ರಾಯ ರೀ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ. ನೀನ್ ಹೇಳೋದು ನನ್ಗೆ ಅರ್ಥವಾಗಿದೆ ಶಾರದಾ, ಹಾಗೆ ನಾನ್ ಹೇಳೋದು ಕೂಡ ಅರ್ಥ ಮಾಡ್ಕೋ. ಸ್ವಲ್ಪ ಕಾಲ ನಮ್ಮನೆಯಲ್ಲಿದ್ದು ಕೈಲಾದ ಕೆಲ್ಸ ಮಾಡ್ಕೋತಾರೆ, ಆ ನಂತರ ನಾನೇ ಟೈಮ್ ನೋಡ್ಕೊಂಡು ಮತ್ತೊಂದು ಮನೆಗೆ ಹೋಗಿ ಅಂತ ಹೇಳ್ತೀನಿ ಕಣೆ ಶಾರದಾ. ನಮ್ಮನೇಲಿ ಆ ಸ್ವಲ್ಪ ಕಾಲವಾದ್ರೆ ಎಲ್ಲಿರ್ತಾರೆ? ಮಾಡಿ ಮೇಲೆ ನಾವಿರ್ತೀವಿ, ಮಾಡಿ ಕೆಳಗೆ ಅವ್ರಿರ್ತಾರೆ. ಓಹೋ, ಮಾಡಿ ಮೇಲೆ ಅತ್ತೆ ಮನೆ, ಮಾಡಿ ಕೆಳಗೆ ತವರಿನ ಮನೆ, ಭಲೆ ಚೆನ್ನಾಗಿದೆ. ಈ ವಿಷಯ ಸೊಸೆಗೆ ಗೊತ್ತಾ? ಗೊತ್ತಿಲ್ಲ ಶಾರದಾ, ಹೇಳ್ಬಾರ್ದು ಅಂತ ಭಾವನವರು ಮಾತ್ ತಗೊಂಡಿದ್ದಾರೆ ಎಂದು ಹೇಳುತ್ತಿರುವ ಮಾತುಗಳನ್ನು ಕೇಳುತ್ತಾಳೆ ಅನಾಮಿಕಾ. ಅಮ್ಮ ಅಪ್ಪ ಊರಿಂದ ಇಲ್ಲಿಗ್ ಬರೋದಂದ್ರೇನು, ಬಂದು ಇಲ್ಲಿರೋದಂದ್ರೇನು, ಅದು ಕೂಡ ನನಗೆ ಹೇಳ್ಬಾರ್ದು ಅಂತ ಮಾತು ಕೂಡ ತಗೊಳ್ಳೋದಂದ್ರೇನು? ನಿಜಕ್ಕೂ ನನ್ಗೆ ತಿಳಿಯದೆ ಏನ್ ನಡೀತಾ ಇದೆ? ಮೊದಲೇ ನಮ್ಮಮ್ಮನ ಬಾಯಿ ಚೆನ್ನಾಗಿಲ್ಲ, ಇದ್ದದ್ದು ಇಲ್ಲದ್ದು ಹೇಳ್ಬಿಟ್ಟು ಊರೆಲ್ಲ ಜಗಳವಾಡಿಸ್ತಾ ಇರ್ತಾಳೆ. ಈಗ ಇಲ್ಲಿಗೆ ಬಂದು ನನ್ ಸಂಸಾರದಲ್ಲಿ ಏನ್ ಜಗಳವಾಡಿಸ್ತಾಳೆ ಏನೋ ಎಂದು ಅಂದುಕೊಂಡು ಕ್ಷಣ ಕೂಡ ತಡ ಮಾಡದೆ ಬಾಗಿಲ ಹತ್ತಿರದಿಂದ ಚಕಚಕ ಶಾರದ ದಂಪತಿಗಳ ಹತ್ರ ಬರ್ತಾಳೆ. ಅತ್ತೆ ಮಾವಯ್ಯ ಟೀ ತಗೊಳ್ಳಿ ಎಂದು ಹೇಳಿ ಅವರಿಗೆ ಕೊಡುತ್ತಾಳೆ. ಅವರು ಟೀ ಕುಡಿತಾ ಇರ್ತಾರೆ. ಅತ್ತೆ, ಟೀ ಕುಡಿದು ಕಪ್ಪು ಇಲ್ಲೇ ಇಡಿ, ನಾನು ಮತ್ತೆ ಬಂದು ತಗೋತೀನಿ ಬಿಡಿ. ಸರಿ ಕಣೆ ಸೊಸೆ ಎಂದು ಶಾರದಾ ಹೇಳುತ್ತಾಳೆ. ಅನಾಮಿಕಾ ಅಲ್ಲಿಂದ ಕಿಚನ್ ಒಳಗೆ ಬರ್ತಾಳೆ. ತನ್ನ ತಂದೆಗೆ ಫೋನ್ ಮಾಡ್ತಾಳೆ. ಆಗ ಅವಳ ತಂದೆ ರಾಜಯ್ಯ ಊರಿನಲ್ಲಿರುವ ಮಣ್ಣಿನ ಮನೆಯಲ್ಲಿ ಹೆಂಡತಿ ಸುಜಾತಳ ಮೇಲೆ ಅರ್ಚ್ತಾ ಇರ್ತಾನೆ. ಇದ್ದಿದ್ದು ಎಲ್ಲದು ಒಬ್ಬರ ಮೇಲೆ ಒಬ್ಬರಿಗೆ ಚಾಡಿ ಹೇಳಿ ಜಗಳವಾಡಿಸ್ದೆ. ಈಗ ನೋಡು, ನಾವು ಊರ್ ಬಿಟ್ಟು ಹೋಗೋ ಹಾಗೆ ಪರಿಸ್ಥಿತಿ ಬಂದಿದೆ. ನನ್ನನ್ನ ಕ್ಷಮಿಸ್ಬಿಡಿ. ಎಷ್ಟು ಹದ್ದಲ್ಲಿ ಇರೋಣ ಅಂತಂದ್ರು ನನ್ ಮನಸ್ಸು ಸಮಾಧಾನವಾಗಿರಲ್ಲ, ನನ್ ಬಾಯಂತೂ ಹದ್ದಲ್ಲೇ ಇರಲ್ಲ. ಅದಕ್ಕೆ ಹೀಗೆ ನಡೀತು. ಊರು ಊರೆಲ್ಲ ನಾವ್ ಯಾವಾಗ ಈ ಮನೇನ ಈ ಊರನ್ನ ಬಿಟ್ಟು ಹೋಗ್ತೀವೋ ಅಂತ ಎಷ್ಟೋ ಆಸೆಯಿಂದ ಎದುರು ನೋಡ್ತಾ ಇದ್ದಾರೆ. ಈಗಿಂದೀಗ ನಾವು ಊರನ್ ಬಿಟ್ಟು ಎಲ್ಲಿಗೆ ಹೋಗೋಣ ಹೇಳಿ? ಮತ್ತೆ ನೀನು ಮಾಡಿದ ಘನ ಕಾರ್ಯ ಆಗಿದೆ ಸುಜಾತ. ನಿನ್ನೆ ಪಂಚಾಯಿತಿ ಇಟ್ಟು ಸರ್ಪಂಚ್ ಅವರು ಹೇಳ್ತಲೇ ಸಿಟಿಯಲ್ಲಿರುವ ಭಾವನವರಿಗೆ ಫೋನ್ ಮಾಡಿ ವಿಷಯ ಹೇಳಿದೆ. ಅವರು ಬಾ ಅಂತ ಹೇಳಿದ್ದಾರೆ. ಈಗ ನಾವು ಮಗಳ ಅತ್ತೆ ಮನೆಗೆ ಹೋಗೋಣ.
ಅಣ್ಣಯ್ಯ ಅತ್ತಿಗೆ ಎಷ್ಟು ಒಳ್ಳೆಯವರು ಅಲ್ವೇನ್ರಿ? ಸುಜಾತ, ನಾನ್ ಹೇಳೋದು ಚೆನ್ನಾಗಿ ನೆನಪಿನಲ್ಲಿ ಇಟ್ಕೋ. ಈಗ ನಾವು ಹೋಗ್ತಾ ಇರೋದು ಮಗಳ ಅತ್ತೆ ಮನೆಗೆ. ಅಲ್ಲಿ ನೀನು ನಿನ್ನ ಬಾಯಿನ ಹಿಡಿತದಲ್ಲಿ ಇಟ್ಕೊಳ್ದೇ ಇದ್ರೆ ನಮ್ಮ ಮಗಳ ಸಂಸಾರಕ್ಕೆ ಅಷ್ಟು ಒಳ್ಳೇದಲ್ಲ. ಹದ್ದು ಮೀರಿದ್ರೆ ತಂಗಿ ಮಗಳನ್ನ ನಮ್ ಜೊತೆಗೆ ಕಳಿಸ್ತಾಳೆ. ಗೊತ್ತು ಗೊತ್ತು, ನನ್ ಮಗಳ ಸಂಸಾರದಲ್ಲಿ ನಾನೇ ಬೆಂಕಿ ಸುರಿತೀನ ಹೇಳಿ ಬಹಳ ಕಡಿಮೆ ಮಾತಾಡ್ತೀನಿ. ಅತ್ತಿಗೆಗೆ ಕಾಣದ ಹಾಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತ ನಮ್ಮ ಕೊಟ್ಟ ರೂಮಲ್ಲೇ ಇರ್ತೀನಿ, ನನ್ನನ್ನ ನಂಬಿ ಎಂದು ಹೇಳುತ್ತಾ ಇರುವಾಗಲೇ ರಾಜಯ್ಯನ ಸೆಲ್ ಫೋನ್ ಮೊಳಗುತ್ತದೆ. ನಂಬರ್ ನೋಡಿ ಮಗಳು ಫೋನ್ ಮಾಡ್ತಾ ಇದ್ದಾಳೆ. ಸುಜಾತ, ನೀನೇನು ಮಾತಾಡ್ಬೇಡ ಎಂದು ಸುಜಾತಂಗೆ ಹೇಳಿ ಫೋನಲ್ಲಿ ಹೇಳುತ್ತಾಯಿ, ಅಪ್ಪ ನಿಮ್ಮನ್ನ ಊರಿನಿಂದ ಓಡಿಸ್ತಾ ಇದ್ದಾರಾ? ತಿಳಿದು ಹೋಯ್ತ ತಾಯಿ, ಅದೆಲ್ಲ ನಿಮ್ಮಮ್ಮ ಮಾಡಿದ ಘನ ಕಾರ್ಯಮ್ಮ. ಅಮ್ಮ ಮಾಡಿದ್ರು ನೀನ್ ಮಾಡಿದ್ರು, ನಮ್ಮ ಅತ್ತೆ ಮನೆಗೆ ಮಾತ್ರ ಬರ್ಬೇಡಿಯಪ್ಪ ಎಂದು ಮಗಳು ಹೇಳುತ್ತಲೇ ರಾಜಯ್ಯನ ಕಣ್ಣಿನಿಂದ ಕಣ್ಣೀರು ಬರುತ್ತೆ. ಅದೇನ್ ತಾಯಿ ಹಾಗಂತೀಯ? ನಿಮ್ಮಮ್ಮನ ನೀನೇ ಅರ್ಥ ಮಾಡ್ಕೋಬೇಕಲ್ಲ. ಅರ್ಥ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನಮ್ಮ ಅತ್ತೆ ಮನೆಗೆ ಬರ್ಬೇಡ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ಚೆನ್ನಾಗೇ ಇರ್ತೀನಿ ಅಂತ ಹೇಳ್ತಾ ಇದ್ದಾಳಮ್ಮ. ನಂಗೆ ಅಮ್ಮನ ಮಾತಿನ ಮೇಲೆ ನಂಬಿಕೆ ಇಲ್ಲಪ್ಪ. ಊರಿನವರೇ ನಿಮ್ಮನ್ನ ಓಡಿಸ್ತಾ ಇದ್ದಾರೆ ಅಂದ್ರೆ ಅಮ್ಮ ಎಷ್ಟು ಚಾಡಿ ಹೇಳಿ ಜಗಳವಾಡಿಸ್ತಾ ಇದ್ದಾಳು ಅಂತ ನನಗೆ ಅರ್ಥವಾಗ್ತಾ ಇದೆ. ದಯವಿಟ್ಟು ನನ್ನ ಅತ್ತೆ ಮನೆಗೆ ಮಾತ್ರ ಬರ್ಬೇಡಿ ಅಪ್ಪ. ನೀನು ಏನಕ್ಕೆ ಬರ್ಬೇಡ ಅಂತ ಹೇಳ್ತಾ ಇದೀಯಾ ನನ್ಗೆ ಅರ್ಥವಾಗಿದೆ ತಾಯಿ. ಆದ್ರೆ ನನ್ ಮಾತು ಕೂಡ ಸ್ವಲ್ಪ ಕೇಳು, ನನ್ನ ದುಃಖನ್ ಕೂಡ ಅರ್ಥ ಮಾಡ್ಕೋ ತಾಯಿ. ಎಷ್ಟು ಅರ್ಥ ಮಾಡ್ಕೊಂಡ್ರು ಅಮ್ಮನಲ್ಲಿ ಬದಲಾವಣೆ ಮಾತ್ರ ಬರಲ್ಲ ಅಪ್ಪ. ಇಲ್ಲ ತಾಯಿ, ನಿಮ್ಮ ಅಮ್ಮನೇ ಮಾತಾಡ್ತಾಳೆ ಎಂದು ಫೋನನ್ನು ಸುಜಾತಂಗೆ ಕೊಡ್ತಾನೆ ರಾಜಯ್ಯ. ಇಲ್ಲಿ ನೋಡು ತಾಯಿ, ನಿಮ್ಮ ಅಪ್ಪನ ಮೇಲೆ ಪ್ರಮಾಣ ಮಾಡಿ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಅಲ್ಲಿಗೆ ಬಂದ ಮೇಲೆ ನಿನ್ ಮೇಲೆ ನಿಮ್ಮ ಅತ್ತೆಗೆ, ನಿಮ್ಮ ಅತ್ತೆ ಮೇಲೆ ನಿಂಗೆ ಚಾಡಿ ಹೇಳ್ಬಿಟ್ಟು ಇಬ್ಬರಿಗೂ ಎಂತ ಜಗಳನ್ನು ಮಾಡ್ಸಲ್ಲಮ್ಮ. ನಮ್ಗೆ ಯಾವ ರೂಮ್ ಕೊಡ್ತಾರೋ ಆ ರೂಮ್ ಇಂದ ಹೊರಗೆ ಬರಲ್ಲ, ಆ ರೂಮಲ್ಲೇ ಇರ್ತೀನಿ ಎಂದು ತಾಯಿ ಸುಜಾತ ನಂಬಿಕೆಯಿಂದ ಹೇಳುತ್ತಲೇ ಅನಾಮಿಕ ಕೂಡ ಸ್ವಲ್ಪ ನಂಬುತ್ತಾಳೆ. ಫೋನ್ ಅಪ್ಪನ್ ಕೊಡು ಎಂದು ಹೇಳುತ್ತಲೇ ಸುಜಾತ ಫೋನನ್ನು ರಾಜಂಗೆ ಕೊಡ್ತಾಳೆ. ಸರಿ ಬಿಡು ಅಪ್ಪ, ಜಾಗೃತಿಯಾಗಿ ಬನ್ನಿ ಮತ್ತೆ ಎಂದು ಫೋನ್ ಇಟ್ಬಿಟ್ಟು ಪಕ್ಕಕ್ಕೆ ನೋಡ್ತಾಳೆ. ಅಷ್ಟೇ, ಅತ್ತೆ ಶಾರದ ಕಾಣಿಸುತ್ತಾಳೆ ಭಯದಿಂದ. ಅದು ಅತ್ತೆ, ಭಯಪಡ್ಬೇಡ ಸೊಸೆ, ಚಾಡಿಗಳ ರಾಣಿ ಹಾಗೆ ಹೆಸರು ತಂದ ನಿಮ್ಮಮ್ಮನೇ ಸ್ವಯಂವಾಗಿ ನಮ್ ಮನೆಗೆ ಬರ್ತಾ ಇದ್ದಾಳಲ್ಲ, ಬರ್ಲಿ ಬಿಡು, ಅವಳಿಗೆ ಬುದ್ಧಿ ಹೇಳಿ ಬದಲಾಯಿಸೋಣ. ನಿಮ್ಮಮ್ಮ ನಿನ್ ಬಗ್ಗೆ ಏನ್ ಚಾಡಿ ಹೇಳಿದ್ರು ನಾನು ಮಾತ್ರ ನಂಬಲ್ಲ. ನಾನು ಕೂಡ ಅಷ್ಟೇ ಅತ್ತೆ, ನಿಮ್ ಬಗ್ಗೆ ನಮ್ಮಮ್ಮ ಏನ್ ಹೇಳಿದ್ರು ನಾನಂತೂ ನಂಬಲ್ಲ. ಆದ್ರೆ ನಂಬಿದ ಹಾಗೆ ಮಾತ್ರ ನಟಿಸ್ತೀನಿ. ಆಗ್ಲೇ ನಮ್ಮಮ್ಮನ ಮನಸ್ಸು ಸಮಾಧಾನವಾಗುತ್ತೆ, ನಿದ್ರೆ ಬರುತ್ತೆ. ನಾನ್ ಹೇಳಿದ ಹಾಗೆ ಮಾಡಿದ್ರೆ ನಿಮ್ಮಮ್ಮ ದಾರಿಗೆ ಬರ್ತಾಳೆ ಸೊಸೆ. ಇದ್ದದ್ದು ಇಲ್ಲದ್ದು ಚಾಡಿ ಹೇಳೋದಲ್ಲ, ನಿಜಕ್ಕೂ ಬಾಯಿನೇ ತೆಗಿಯಲ್ಲ, ಅಷ್ಟೆಲ್ಲ ಭಯಪಟ್ಟು ಹೋಗ್ತಾಳೆ. ಹೇಳಿ ಅತ್ತೆ, ಹಾಗೆ ಮಾಡೋಣ. ಏನ್ ಮಾಡಿದ್ರು ನಮ್ಮಮ್ಮಂಗೆ ಏಟು ತಗಲಬಾರ್ದು, ಆದ್ರೆ ಅವಳಿಗಿರುವ ಚಾಡಿ ರೋಗ ಮಾತ್ರ ಹೊರಟೋಗ್ಬೇಕು. ಹಾಗೆ ಸೊಸೆ, ಅಂದ್ರೆ ನಾನ್ ಹೇಳೋದನ್ ಕೇಳು. ಚಾಡಿ ಹೇಳೋದಕ್ಕೆ ನಮ್ಮ ಹತ್ರ ಬರ್ತಾಳೆ ಅಂತ ಅರ್ಥವಾಗುತ್ತಲ್ಲ, ಆಗ ನೀನು ಅತ್ತೆ ನಮ್ಮಮ್ಮ ಬಂದಿದ್ದಾಳೆ, ಆ ಸೂಜಿ ದಾರ ಇಲ್ಲಿ ತಗೊಂಬನ್ನಿ ಅಂತ ಗಟ್ಟಿಯಾಗಿ ಅನ್ಬೇಕು. ಆಗ ನಾನ್ ಸರಿ ಸೊಸೆ ಅಂತೀನಿ, ದಾರ ಸೂಜಿ ತಗೊಂಬರ್ತೀನಿ. ಮತ್ತೆ ನಿಮ್ ಹತ್ರ ಬಂದಾಗ ನಾನು ಕೂಡ ಹಾಗೆ ಅಂತೀನಿ ಅನಾಮಿಕಾ. ಸೊಸೆ, ನಿಮ್ಮಮ್ಮ ಬಂದು ಮಾತಾಡ್ತಾ ಇದ್ದಾಳೆ, ಆ ಸೂಜಿ ದಾರವನ್ನು ತಗೊಂಬ ಅಂತ ಕೂಗ್ತೀನಿ, ಆಗ ನೀನು ತಗೊಂಬ. ಸೂಜಿ ದಾರದಿಂದ ಅತ್ತೆ ಸೊಸೆಯರು ಸೇರಿ ನನ್ನ ಬಾಯಿನ ಹೊಲಿತಾರೆ ಅಂತ ಭಯಪಟ್ಟು ಹೋಗ್ತಾಳೆ ನಿಮ್ಮಮ್ಮ. ಹೂ ಆರೇವಾ ಅತ್ತೆ, ನಿಮ್ಮ ಐಡಿಯಾ ಹಿಡಿಸಿದೆ, ಹಾಗೆ ಮಾಡೋಣ ಎಂದು ಅನಾಮಿಕಾ ಹೇಳುತ್ತಲೇ ಶಾರದಾ ಸಂತೋಷ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಸಾಯಂಕಾಲವಾಗುತ್ತಾ ಇರುವಾಗ ರಾಜಯ್ಯ ಸುಜಾತರು ಸಾಮಾನು ತಗೊಂಡು ಶಾರದಾ ಅವರ ಮನೆಗೆ ಬರ್ತಾರೆ. ಶಾರದಾ ದಂಪತಿಗಳು ಅನಾಮಿಕಾ ಅಭಿಮಾನದಿಂದ ಮಾತಾಡಿಸ್ತಾರೆ. ಆ ದಿನ ರಾತ್ರಿ ಎಲ್ಲರೂ ಸೇರಿ ಊಟ ಮಾಡ್ತಾರೆ. ಭಾವನವ್ರೆ, ನೀವು ತಂಗಿ ಕೆಳಗೇರಿ, ನಾವು ಮೇಲಿರ್ತೀವಿ. ಕಷ್ಟ ಕೊಡ್ತಾ ಇರೋದಕ್ಕೆ ಏನು ಅಂದ್ಕೋಬೇಡಿ ಭಾವನವ್ರೆ. ಅಂತಹದ್ದೇನೂ ಇಲ್ಲ ಭಾವ, ಪ್ರಶಾಂತವಾಗಿ ಮಲ್ಕೊಳ್ಳಿ ಎಂದು ಮಾಡಿ ಮೇಲೆ ಹೋಗಿ ಅವರ ಬೆಡ್ರೂಮ್ ಅಲ್ಲಿ ಅವರು ಮಲ್ಕೋತಾರೆ. ಅನಾಮಿಕ ರಮೇಶರು ಮಕ್ಕಳು ಅವರ ಬೆಡ್ರೂಮ್ ಅಲ್ಲಿ ಮಲ್ಕೋತಾರೆ. ಇನ್ನು ಮಹಡಿ ಕೆಳಗಿರುವ ರೂಮಿನಲ್ಲಿ ರಾಜಯ್ಯ ಸುಜಾತ ಮಲಗಿರ್ತಾರೆ. ಮಾರನೇ ದಿನ ಲಾನ್ ನಲ್ಲಿರುವ ಗಿಡಕ್ಕೆ ನೀರು ಹಾಕ್ತಾ ಇರುವ ಶಾರದಾಳ ಹತ್ರಕ್ಕೆ ಸುಜಾತ ಬರ್ತಾಳೆ. ಮಾತುಗಳನ್ನು ಸೇರಿಸ್ತಾಳೆ. ಅತ್ಗೆ, ನಮ್ ಮಗಳು ಅನಾಮಿಕಾ ನಮ್ ಮನೆಗೆ ಬಂದಾಗ ಎಂದು ಹೇಳುತ್ತಿರುವ ಸುಜಾತಳ ಮಾತನ್ನು ಅರ್ಥ ಮಾಡಿಕೊಂಡು ಶಾರದಾ ಕಿಚನ್ ನಲ್ಲಿರುವ ಸೊಸೆ ಅನಾಮಿಕಳಿಗೆ ಕೇಳಿಸುವ ಹಾಗೆ, ಅಮ್ಮ ಸೊಸೆ, ನಿಮ್ಮ ಅಮ್ಮ ಬಂದಿದ್ದಾಳೆ, ಆ ಸೂಜಿ ದಾರ ತಗೊಂಡ್ ಬಾ ಅಮ್ಮ ಎಂದು ಗಟ್ಟಿಯಾಗಿ ಅರಚುತ್ತಾಳೆ ಶಾರದಾ. ಅಷ್ಟೇ, ಸೂಜಿ ದಾರ ಏನಕ್ಕೋ ಎಂದು ಅರ್ಥ ಮಾಡಿಕೊಂಡು ಸುಜಾತ, ಅಯ್ಯೋ ಅತ್ಗೆ, ನಾನು ಈ ದಿನ ಹಲ್ಲುಜ್ಜೋದು ಮರ್ತೋಗಿದ್ದೀನಿ, ಅಲ್ಲಿ ನೋಡಿ ಈಗಲೇ ಬರ್ತೀನಿ, ಮಗಳಿಗೆ ತನ್ ಕೆಲ್ಸ ತಾನು ಮಾಡ್ಕೋ ಅಂತ ಹೇಳಿ ಎಂದು ಹೇಳಿ ಚಕಚಕ ಸುಜಾತ ಮಹಡಿ ಕೆಳಗಿರುವ ರೂಮಿನೊಳಗೆ ಹೊರಟೋಗುತ್ತಾಳೆ. ಅದನ್ನು ನೋಡಿ ಚಾಡಿ ಹೇಳೋದಕ್ಕೆ ಬಂದ್ಲು, ಸೂಜಿ ದಾರ ಅಂತಲೇ ಓಡಿ ಹೋದ್ಲು ಎಂದು ನಗುತ್ತಾಳೆ. ಮತ್ತೊಂದು ದಿನ ಕಿಚನ್ ನಲ್ಲಿ ಅಡುಗೆ ಮಾಡ್ತಾ ಇರುವ ಮಗಳು ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಅಡುಗೆ ಬಗ್ಗೆ ಮಾತನಾಡ್ತಾ ಚಾಡಿಗಳು ಹೇಳೋದಕ್ಕೆ ಶುರು ಮಾಡ್ತಾಳೆ. ಅಷ್ಟೇ, ಅನಾಮಿಕಾ ತಾಯಿಗೆ ಮತ್ತೊಂದು ಅವಕಾಶ ಕೊಡದೆ, ಅತ್ತೆ ನಮ್ಮಮ್ಮ ಕಿಚನ್ ನಲ್ಲಿರುವ ನನ್ನ ಹತ್ರಕ್ಕೆ ಬಂದಿದ್ದಾಳೆ, ಆ ಸೂಜಿ ದಾರ ಹೀಗೆ ತಗೊಂಬನ್ನಿ ಎಂದು ಗಟ್ಟಿಯಾಗಿ ಶಾರದಳಿಗೆ ಕೇಳಿಸುವ ಹಾಗೆ ಅರ್ಚ್ತಾಳೆ. ಅಷ್ಟೇ, ಸುಜಾತ ಭಯಪಡ್ತಾ, ಏನ್ ಸೂಜಿ ದಾರನೇ ತಾಯಿ, ಅಲ್ಲಿ ಅತ್ತೆ ಇಲ್ಲಿ ಸೊಸೆ, ಸೂಜಿ ದಾರ ಅಂತ ನನ್ನನ್ನ ಭಯಪಡಿಸ್ತಾ ಇದ್ದೀರಾ, ಮಾತಾಡದೇ ಇರೋ ಹಾಗೆ ಮಾಡ್ತಾ ಇದ್ದೀರಾ ಎಂದು ಸುಜಾತ ಅಲ್ಲಿಂದ ಓಡಿ ತನ್ನ ರೂಮ್ ಒಳಗೆ ಹೋಗಿ ಬಾಗಿಲು ಹಾಕೋತಾಳೆ. ಅತ್ತೆ ಶಾರದಾ ಕಿಚನ್ ಹತ್ರ ಬರ್ತಾಳೆ. ಎಲ್ಲಿ ಸೊಸೆ ನಿಮ್ಮಮ್ಮ? ನೀವು ಹೇಳಿದ ಹಾಗೆ ಸೂಜಿ ದಾರ ಸೂತ್ರ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಅತ್ತೆ ಎಂದು ಅತ್ತೆ ಸೊಸೆಯರಿಬ್ಬರು ನಗುತ್ತಾ ಆನಂದದಿಂದ ಇರುತ್ತಾರೆ.